ಇವರು ಹೇಳ್ತಾ ಇದ್ದಾರೆ ಅಷ್ಟು ಚಂದ ಇಲ್ಲ ಅಂತ. ನೋಡಿ, ಅಷ್ಟು ಚಂದ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಮಗೆ ಆಗ್ತದೆ, ಯಾಕಂದ್ರೆ ತೆಗೆದುಕೊಟ್ರದ್ದು ಅವರ ಅಲ್ವಾ?
ಧರ್ಮ ಧರ್ಮದ ಧರ್ಮ ಅದಲ್ಲ.
ಹ? ಧರ್ಮದ್ದು ನಮಗೆ. ನಮ್ಮಲ್ಲ ಪೋಯ್ ಕುಲ್ಲುಗನೆ ಬಲೆ.
ಓಕೆ.
ಪೋಯ್ ಬೈ ಬಲೆ ಬಲೆ ಕುಲ್ಲು ಕುಲ್ಲು ಬಲೆ. ಎಂಗ್ಲೇಲಿ ಕುಲ್ಲವೇರಕ್ಕೆ ಗೊತ್ತಿದ್ದಿ. ಮಂಗಳೂರಿನಿಂದ ಕೇರಳಕ್ಕೆ ಈಗಾಗಲೇ ಮಲ್ಲಿ ಮಲ್ಲಿ ನೋಡಿ, ರೈಲು ಸ್ಟಾರ್ಟ್ ಆಗ್ತಾ ಉಂಟು. ನಮಗೆ ಈಗ ಟೈಮ್ ಇಲ್ಲ. ಈಗ ಈಗಾಗಲೇ ಹೊರಡ್ಲಿಕ್ಕೆ ಆಗಿದೆ. ಬನ್ನಿ ಹೋಗುವ. ಈಗ ಅದು ಹೋದ್ರೆ ಮತ್ತೆ ನಮಗೆ ಬಸ್ ಇಲ್ಲ, ಅದಕ್ಕೆ ರೈಲಲ್ಲಿ ಹೋಗ್ತಾ ಇದ್ದೇವೆ. ಬನ್ನಿ ಎಲ್ಲರೂ, ಬನ್ನಿ ಹೋಗುವ ಬನ್ನಿ. ನೋಡಿ, ಇಲ್ಲಿ ಬಟಾಟೆದ್ದು ಒಂದು ಮಾಡಿ ಕೊಡ್ತಾರೆ ನೋಡಿ. ಅದೇ ಟ್ವಿಸ್ಟರ್ ಹೇಳ್ತಾರಲ್ವಾ?
ಹಾ, ಟ್ವಿಸ್ಟರ್, ಆಲೂಗಡ್ಡೆ ಟ್ವಿಸ್ಟರ್.
ಟ್ವಿಸ್ಟರ್ ಟ್ವಿಸ್ಟರ್ ಅದ. ಬಟಾಟೆದೊಂದು ತೋಲ್ನೆ ರೇಟ್ ಎತ್ತು ನಾನು ಟ್ವಿಸ್ಟರ್ ಮಾಡಿ ಕೊಡ್ತಾರೆ. ತುಂಬಾ ಒಳ್ಳೇದಾಗ್ತದೆ ಅದು ತಿನ್ಲಿಕ್ಕೆ. ಆದ್ರೂ ತಿನ್ಬಾರ್ದು ಅದೆಲ್ಲ ಮಕ್ಕಳು.
ಧನಣ್ಣ, ಎಂಕೇತ್ ನೆಟ್ ಯೂಟ್ಯೂಬ್ ಕಾಸು ಬಾತಿನಕ್ ಎಂಕೇತ್ ಕ್ಯಾಮರಾ ಬಾತಿನಕ್?
ಆ, ಇರೇಗ ಇರೇಗ ವಿಡಿಯೋ ಮಂದಿನ ವರ್ಕಾವೆ.
ಹಾ,
ವಾಚ್ ಅವರ್ ಮಾತ್ರ ರಡ್ಡಾರು ಸಾರ ವಾಚ್ ಅವರ್ ಬಾಕಿ ಉಂಟು. ವಾಚ್ ಅವರ್ ಕಂಪ್ಲೀಟ್ ಅವಳು.
ಅವು ತೂಪೇರು ಇರ ಸಬ್ಸ್ಕ್ರೈಬ್ ಹಾಕಲು ತೂವೈರ.
ಏ, ರಿಂಗ್ ಬಾಡ್ಗ ಬಲೆ, ರಿಂಗ್ ಬಾಡ್ಗ ಬಲೆ. ಐವತ್ತು ಹಾ, ಮತ್ತೆ ರಿಂಗ್ ಐವತ್ತು ರೂಪಾಯಿ ಅವಳು ನಾವು. ಅದು ಆದ್ರೆ ಒಂದು ಒಳ್ಳೇದು. ಎರಡು ರಿಂಗ್ ಕೊಟ್ಟಿದ್ದಾರೆ. ಇರ್ತವೆ.
ಹಾಗೆ ಹಾಗೆ ಬೇಕಾ?
ಹಾಗೆಲ್ಲ ಉಂಟು ನೋಡಿ ಈಗ.
ಆಗದಿಂದ ಹಾಗಾದ್ರೆ
ನೋಡಿ ಈಗ ಯೋಗಿ ಶಿವರು ನೂದೆ ತಲಾವು ನೂದೆ ತಲಾವು ಮೂರು ನಾನು ಹಾ ಈಗಲೇ ಮೂರು ನಾನು.
ಲೇಟ್ ಆಯ್ತಾವ ಲೇಟ್ ಆಯ್ತಾವ
ನೀನು ಇದಕ್ಕೆ ಹೋಗು ಸುಮ್ಮನೆ.
ಚೂರು ಚೂರು ಸ್ಪೀಡ್
ಆ, ಇದು.
ತೋಡಿನಲ್ಲಿ ಗಾಲ ಹಾಕ್ಲಿಕ್ಕೆ ಹೋಗಿ. ಹಾ, ಇಂಚೆ ಇಂಚೆ ಇವಾಗ ಬಾರಿ ಚಂದ ಕಾಣ್ತಾ ಇದ್ದಾರೆ ಅವ್ರು. ನೋಡಿ ನೋಡಿ. ಈಗ ನಾಲ್ಕು ಬಾಕಿ ಆಗಿದೆ ನನ್ನ ಪಾಡಂಡ ಯಾನೆ ಬಲೆ.
ಒಟ್ಟಿಗೆ ನಾಲ್ಕು ನಾಲಂಜು ಆಯ್ತು.
ಓ, ಆ, ಉಲ್ಲೆಲ್ಲ ಬ- ಪೂರ್ ಜಾಸ್ತಿ ಪೂರ್.
ಇಪ್ಪ ಇಪ್ಪತ್ತು ರೂಪಾಯಿ ಕೊಡಿ ಬನ್ನಿ. ಇಪ್ಪತ್ತು ಇಪ್ಪತ್ತು ಕೊಡಿ, ಐವತ್ತು ಬೇಡ. ಇಲ್ಲಿ ಅದೇ ಹೋದೆ ಮಾಡುವನ ಅದು ಎಕ್ಲ ಒಂದು
ಕೊಯ್, ಅಲ್ಲಿ ಹೋಗ್ಲಿ. ಅವು ಅಣ್ಣ ಆ ಮಾಡುವಾಗ ಅವು ಬ- ಮಸ್ತ್ ಎಲ್ಲಿ ಅನ್ ರಿಂಗ್ ಅಂಚೆಗ್ಲೆ ಪಾಡ್ರ ಆಯ್ತು.
ಫುಲ್ ಕನಿಪು ಅವು ಲಾಸ್ಟ್ ಎಂಡಿಂಗ್ ಪರ್ಸೆಂಟ್ ಚೂರಲ್ಲ.
ಇದನ್ನ ಎಂಗ್ಲು ಪತ್ತೆಟ್ಟು ಒಂಜಿ ನಾಲಣಲ ಮಾಡ್ದುವ. ಒಂಚೂರು ಎಲ್ಲಿ ಅನ್ ರಿಂಗ್ ಮಲ್ಲ ಮಲ್ತೇರ ನೆಕ್ಸ್ಟ್ ಟೈಮ್ ತೂಕ ಬಲೆ.